Krushi Udyama ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ನೀವೆಲ್ಲ ನೋಡ್ತಾ ಇರ್ಬೋದು. ಈ ವಿಡಿಯೋದಲ್ಲಿ ನಿಮಗೆ ಪ್ರತಿ ಒಂದು ಮನೆಗೆ ನಿಮಗೆ ಓಪನ್ ಬಾವಿ ಮತ್ತು ಕೆರೆ ಇದ್ದರೆ ತುಂಬಾ ಲಾಭ. ಬೋರು ನೋಡಿ, ತುಂಬ ರೈತರು ನೀವು ನಷ್ಟ ಮಾಡ್ಕೊಂಡಿರ್ತೀರಿ. ಅಂಥ ರೈತರಿಗೆ ನಾವು ಓಪನ್ ಬಾವಿ ಮೊರೆ ಹೋಗೋಕ್ಕೆ ತುಂಬಾ ಒಳ್ಳೆಯದು. ಅಂದರೆ ನೀವು ನೀರು ಬೇಕಂದರೆ ಈ ಕೆರೆ ತೆಗ್ಸಿದ್ರೆ ಒಳ್ಳೆ ಜಲ ಬಂದರೆ ಅದಕ್ಕಿಂತ ನಿಮ್ಗೆ ಲಾಭದಾಯಕ ಯಾವುದೂ ಇಲ್ಲ. ಈ ಬೋರು ರೈತರೇ ನಿಮಗೆ ಅದು ಅದರಿಂದ ಎಷ್ಟು ಲಾಭ ಇರುತ್ತೆ ಅಷ್ಟೇ ನಷ್ಟ ಇರುತ್ತೆ. ಇದು ನಿಮಗೆ ನೋಡೋಕ್ಕೆ ಸಿಗಲ್ಲ ನೀರು. ಅದರಿಂದ ಲಾಭ ಇರುತ್ತೆ ಬಿಟ್ಟರೆ ನಷ್ಟ ತುಂಬಾ ಅತಿ ಹೆಚ್ಚು ನಷ್ಟವಾಗುವ ಸಾಧ್ಯತೆ ಇರುತ್ತೆ. ಬೋರು ಮೋಟ್ರು ನಿಮಗೆ ಹಾಕಿದರೆ ಅದ್ರಾಗೆ ನೀರು ಬಂದರೆ ನಿಮ್ಮ ಅದೃಷ್ಟ, ಇಲ್ಲ ಅಂದರೆ ನಿಮಗೆ ತುಂಬಾ ಲಾಸ್ ಆಗುವ ಸಾಧ್ಯತೆ ಇರುತ್ತೆ. ರೈತರೇ, ನಿಮಗೆ ಎಲ್ಲರಿಗೂ ನಾವು ಮನವಿ ಮಾಡುವುದಂದರೆ ಓಪನ್ ಬಾವಿ ಕೆರೆ ಇದ್ದರೆ ನಿಮಗೆ ತುಂಬಾ ಒಳ್ಳೆಯದು ತೋಟಕ್ಕೆ. ಆಮೇಲೆ ನಿಮಗೆ ಕಣ್ಮುಂದೆನೇ ನಿಮಗೆ ಇಷ್ಟಡಿ ನೀರು ಬರುತ್ತೆ, ಇಷ್ಟಡಿ ನಾವು ಇವತ್ತು ಬಳಸ್ಕೊಬೋದು ಅಂತ ಹೇಳಿ ಕಣ್ಮುಂದೆನೇ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಎಲ್ಲ ರೈತರಿಗೆ ತುಂಬಾ ಒಳ್ಳೆಯದು. ಓಪನ್ ಬಾವಿ ಮತ್ತು ಕೆರೆ ಇದ್ದರೆ ತುಂಬಾ ಒಳ್ಳೆಯದು. ನಾವು ನಿನ್ನೆ ಕೆರೆ ತೆಗ್ಸಿ ಹೋದಲ್ಲಿಂದ ಇವಾಗ ನಾವು ಕೆರೆ ಹತ್ತಿರ ಬರ್ತಾಯಿದ್ದೀವಿ. ಪರವಾಗಿಲ್ಲ, ನಾವು 20 ಅಡಿ ಆಳ ಹೊಡೆಸಿದ್ದೀವಿ, 15 ಅಡಿ ನಿಮಗೆ ನೀರು ತುಂಬಿಕೊಂಡಿದೆ. 2 ದಿನ ನಾವು ಕಂಟಿನ್ಯೂಸ್ಸು ಈ ನೀರು ಬಳಸಿದ್ರೂ ನೀರು ಖಾಲಿ ಆಗುವುದಿಲ್ಲ. ಒಳ್ಳೆಯ ಜಲ ಇರುತ್ತೆ. ಮತ್ತು ಅಷ್ಟೇ 2 ದಿನಕ್ಕೆ ಮತ್ತೆ ಅಷ್ಟೇ ನೀರು ಇಲ್ಲಿ ತುಂಬಿಕೊಳುತ್ತೆ. ನೋಡಿ, ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗೇ ನೀರು ಇಲ್ಲಿ ಕೆರೆಯಲ್ಲಿ ತುಂಬಿಕೊಂಡಿದೆ. ಎಲ್ಲ ರೈತರು ಇದನ್ನ ಈ ವಿಡಿಯೋ ನೋಡಿ ಓಪನ್ ಕೆರೆ ಮತ್ತು ಬಾವಿ ತೆಗ್ಸ್ಕೊಳೋದು ತುಂಬಾ ಒಳ್ಳೆಯದು. ಬೋರು ಶಾಶ್ವತ ಪರಿಹಾರ ಅಲ್ಲ, ಅದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಯಾವ ಬೇಕಾದ್ರೂ ಸ್ಟಾಪ್ ಆಗೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.